ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸ್ಪೆಷಲ್ ಏನಂಟಿ?
ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸ್ಪೆಷಲ್ ನೋಡುವ. ಇವತ್ತು sabbasige anna, ಸಬ್ಬಸಿಗೆ ಹಾಕಿ ಮಾಡಿದ ಅನ್ನ, ಆಮೇಲೆ ಸಬ್ಬಸಿಗೆ ಉಂಡ್ಗಡ್ಬು, ಒಂಥರ ಮಸಾಲ ಉಂಡ್ಗಡ್ಬು ಅಂತಲೇ ಹೇಳ್ಬೋದು.
ಹ್ಞೂ
ಸಿಗಿ ಟೈಮ್ನಾಗ ಸಪ್ಪೆ ಉಂಡ್ಗಡ್ಬು ಮಾಡಿರ್ತೇವೆ. ಇವತ್ತು ಮಸಾಲ ಉಂಡ್ಗಡ್ಬು ಸಬ್ಬಸಿಗೆ ಹಾಕಿ ಯಾವ ಟೈಪ್ ಮಾಡೋದು ಅಂತೇಳಿ ನೋಡೋದು ನೋಡುವ ಇವತ್ತು.
ಆಯ್ತು. ಚಿಕ್ಕಮ್ಮರ ಒಲಿ ಪೂಜೆ ಮಾಡ್ತೀರಾ?
ಹಾಂ, ಒಲೆ ಪೂಜೆ ಮಾಡತ್ತ ನೋಡುವ.
ಮಾಡ್ರಿ ಮಾಡ್ರಿ. ಒಲಿ ಬರೋಬ್ಬರಿ.
ಅಂದ್ರೆ ಅವಸರ ಆಕೈತೆ ಅಂತ ಹೇಳಿ ಎರಡು ಒಲಿ ಹತ್ತಿಸ್ಬಿಟ್ಟು ಬಡ ಬಡ ಮಾಡೋದು.
ಹ್ಞೂ ಅದ ಈಗ ಗಾಳಿ ಒಂದು ಭಾಳ ಬಿಟ್ಬಿಟ್ಟತ್ತಲ್ಲಂಟಿ.
ಹಾಂ,
ಹ್ಞೂ, ಹಿಂಗಾಗಿ ಎರಡು ಒಲಿ ಮಾಡಿದ್ದ ಚಲೋ ಆಗತೈತಿ.
ಅದ ಅದಕ್ಕೆ ಇದನ್ನ ಉಂಡ್ಗಡ್ಬಿಗೆ ನೀರಿಟ್ಟ ನೋಡೀಗ.
ಹ್ಞೂ ಹಾಂ, ಹೆಸರಿಡ್ರಿ.
ಇವು ನೀರು ಕುದಿಬೇಕು, ಇವು ಹೆಸರು ಬರಲಿ.
ಹಾಂ ರೀ,
ಅಲ್ಲಿ ಮಾಟ ಉರಿ ಹಾಕೊಂತ ಕುಂದ್ರೋದು. ಆಮೇಲೆ ಆಚೆ ಕಡೆ ಒಲಿ ಮ್ಯಾಗ ಅನ್ನಕ್ಕೆ ಒಂದಿಟ್ಟು ಬಿಡೋಣ.
ಅನ್ನ ಆಯ್ತು ರೀ.
ಈ ಕಡೆ ಅನ್ನಕ್ಕೆ ಒಂದಿಟ್ಟು ಬಿಡ್ತಾನೆ ನೋಡುವ.
ಹ್ಞೂ
ಅನ್ನ ಉಂಡ್ಗಡಬು ರೆಡಿ ಆಗ್ಬಿಡ್ದ ಮಸಾಲೆ ರೆಡಿ ಮಾಡ್ಕೊಳ್ಳೋಣಂತ.
ಹ್ಞೂ
ಅನ್ನಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾರೆ.
ಹಾಕ್ರಿ. ಬಾಯಿ ಮುಚ್ಚಿಬಿಡ್ರಿ ಅದನ್ನ. ಅಲ್ಲಿದ್ದಾಗ ನಾಲ್ಕು ಟೈಪ್
ಮಾದೇವಿ, ಅನ್ನ ರೆಡಿ ಆತ್ವಾ ಇದು?
ರೆಡಿ ಆತ್ರಿ.
ಹಾಂ, ಇನ್ನೊಂದಿಟ ಇಲ್ಲ ಇಲ್ಲ ಉಮ್ಗೊಳ್ಳಿ ಅನ್ನ ಉಮ್ಮುಗೊಳ್ಳೋದು ಅಷ್ಟೇ.
ನೀರು ಬಿಡ್ರಿ ಹಂಗಾರೆ. ಹ್ಞೂ ಹ್ಞೂ
ಈಗ ಒಂದಿಟ ನೀರ್ಗಿಚ್ಚೈತೆ ಐನಟ್ ಉರಿ ಎಲ್ಲ ತೆಗ್ದಾನಿ.
ಹ್ಞೂ
ಇಷ್ಟ ಕಿಚನ್ ಮ್ಯಾಗ ಉಮ್ಗೊಳ್ತತಿ. ಇನ್ನು ಉಂಡ್ಗಡಬು ಏನೈತೆ ಅಂತ ನೋಡೋಣ ಬಾ.
ಹ್ಞೂ
ನೀವು ಉಳ್ಳಾಗಡ್ಡಿ ಹೆಚ್ಚಿದ್ದಾತನ್ವಾ?
ಉಳ್ಳಾಗಡ್ಡಿ ಹೆಚ್ಚಿನ, ಕರ್ಬೇವು ಕೊತ್ತಂಬರಿ ಇಟ್ಟು ಸಣ್ಣಗೆ ಹೆಚ್ಚಿಟ್ಕೊತಾನೆ, ಸಬ್ಬಸ್ಗಿನ ಹೆಚ್ಚಿಟ್ಬಿಡ್ತಾನೆ ನೋಡ್ರಿ ನೀವು.
ಹಾಂ, ಪಟ ಪಟ ಇನ್ನೊಟ್ಟು ಹೆಚ್ಚಿಬಿಡು.
ಬೇಡ. ಹಾಂ
ಉಂಡ್ಗಡಬಿಗೆ ಇನ್ನೊಟ್ಟು ನೀರು ಹೆಸ್ರು ಬಂದಿಲ್ಲ ಪೂರ. ಇನ್ನೊಟ್ಟು ಕುದಿ ಕೊಡ್ದ ಇದನ್ನು ರೆಡಿ ಮಾಡಿಬಿಡನಿ.
ಮಾಡಿ.
ನೀರು ಹೆಸ್ರು ಮಾತು ಮಾದೇವಿ, ಉಪ್ಪು ಹಾಕ್ತಾ ನೋಡಿದಕ್ಕೆ.
ಹಾಂ,
ಇಷ್ಟು ಸಣ್ಣಗೆ ಹೆಚ್ಕೋಬೇಕನ್ ಮಾದೇವಿ ಇದನ್ನ.
ಹ್ಞೂ, ಸಣ್ಣ ಹೆಚ್ಚಬೇಕು ನೋಡ್ರಿ.
ಇದಕ್ಕೆ ಉಂಡ್ಗಡಬ ಒಗ್ಗರಣೆಗೆ, ಆಮೇಲೆ ಅನ್ನದ ಒಗ್ಗರಣೆಗೆ.
ಉಂಡಗಡ್ಬಿಗೆ ಅನ್ನಕ್ಕೆ
ಹಾಂ,
ಆಂಟಿ ಎಲ್ಲ ಹೆಚ್ಚಿದ್ದಾತ್ರಿ.
ಓ ಹೆಚ್ಚಿದ್ದಾತ.
ಈಗ ಉಂಡ್ಗಡ್ಬಿನ ಹಿಟ್ಟು ಸಜ್ಜು ಮಾಡಿ ಇಟ್ಟಿರಲ್ಲ, ಬೇಡನ ಬರ್ರಿ ಹಂಗಾರೆ ತಿರ್ಕೊಂಬಿಡೋಣ.
ಹಾಂ, ಸಜ್ಜ ಐತಿ. ಜಿಗಟು ಎಲ್ಲ ತಿರಿತಿದ್ದ ಐತಿ.
ಹ್ಞೂ
ಇನ್ನು ಬಡ ಬಡ ಅದನ್ನ ಮಿದ್ದಿ ಬಿಡೋಣ, ಮಿದ್ದಿ ಉಂಡ್ಗಡ ಕಟ್ಬೇಕು.
ಹ್ಞೂ ಬರ್ರಿ. ಹ್ಞೂ
ಜಿಗಟು ಎಲ್ಲ ತಿರಿದಾಗೈತಿ ನೋಡ್ಬಿ. ಇನ್ನು ಚಲೋತ್ನಾಗ ಮಿದ್ದಬೇಕು ಇದನ್ನ.
ಹ್ಞೂ ಹೌದಂಟಿ.
ಈಗ ರೊಟ್ಟಿ ಮಾಡುವಾಗೆಲ್ಲ ಜೋಳದ ಹಿಟ್ಟು ಮಿದ್ದತೇವಲ್ಲ, ಹಂಗೆ ಒಣ ಹಿಟ್ಟು ಹಾಕೋದೇನು ಬೇಡ.
ಹ್ಞೂ ಹ್ಞೂ
ಇದನ್ನ ಚಲೋತ್ನಾಗ ಮಿದ್ದಿ ಒಂದು ಹದಕ್ಕೆ ತಗೊಂಬಂದು ಕಡಬ್ ಕಟ್ಟೋದು.
ಹ್ಞೂ ಹ್ಞೂ ಅಂದ್ರೆ ಕುದಿಸಿದ್ರೆ ಒಡಿಬಾರ್ದಲ್ಲ ಆಂಟಿ ಅವು, ಹೀಗಾಗಿ.
ಹಾಂ, ಅದಕ್ಕೆ ಚಲೋತ್ನಂಗೆ ಮಿದ್ದಬೇಕು ಇದನ್ನ, ನಾದ್ಬೇಕು ಚಲೋತ್ನಂಗೆ.
ಹ್ಞೂ
ಇದು ಕಡಬು ಕುದಿಸ್ಬೇಕಲ್ವ ಅವ್ನು ಉಂಡ್ಗಡಬನ, ಅದಕ್ಕೆ ನೀರು ಕುದ್ಸಾಕ ಇಟ್ಬಿಟ್ರಾತಂತ ಹೇಳಿ ಕಾಯ್ಬೇಕಲ್ಲ, ಇನ್ನೂ ಕುದಿಬೇಕು ನೀರವು.
ಹಾಂ ಹಾಂ ಹಾಂ
ನಾವು ಕಡಬು ಕಟ್ಟೋ ಮಾಟ ಅಂದ್ರೆ ಇದು ಕುದ್ದು ಬಿಡ್ತಾವ.
ಹಾಂ ಕುದೀತಾವ, ಹೆಸರು ಬರ್ತಾವ.
ಹಾಂ
ಅದ್ರಾಗ ಇದು ಉಂಡಗಡಬ ಹಾಕಿ ಕುದಿಸಿ ಬಿಡೋದನ ಅವನ್ನ.
ಹಾಂ,
ಹಾಂ ಹಾಂ
ಮಿದ್ದಾಕತ್ತೇನು ಮತ್ತೆ ಅದನ್ನ ಪಟ ಪಟ ಚರ ಚರ ಮಿದ್ದದನ್ನ ದಿಟ ಚಲೋ ಹೊತ್ನಂಗೆ.
ಹ್ಞೂ ಮಿದ್ಬೇಕಂತ. ಹ್ಞೂ ಎದ್ರ ಉಂಡ್ಗಡಬ ಆಂಟಿ ಇವ?
ಇವು ಅಕ್ಕಿ ಉಂಡ್ಗಡಬ್ಬೆ, ಅಕ್ಕಿ ಹಿಟ್ಟು ಹಾಕಿ ಮಾಡಿದ್ದು ಉಂಡಗಡಬು.
ಅಕ್ಕಿವ. ಹ್ಞೂ
ಒಂದು ಜೋಳದ ಹಿಟ್ಲೇನು ಹಾಕ್ಬೋದು, ಜೋಳದ ಉಂಡ್ಗಡಬಕ್ಕಾವು. ಆಮೇಲೆ ಇದು ಏನಿದು ಸಜ್ಜಿ ಹಿಟ್ಟು ಹಾಕಿ ಮಾಡಿದ್ರೆ ಸಜ್ಜಿ ಕಡ್ಬಕ್ಕಾವು.
ಹ್ಞೂ ಹ್ಞೂ
ಜೋಳದ ಹಿಟ್ಟು ಮಾಡಿದ್ರೆ ಹಾಕಿ ಮಾಡಿದ್ರೆ ಜೋಳದ ಕಡುಬು, ಅಕ್ಕಿ ಹಿಟ್ಟು ಹಾಕಿ ಮಾಡಿದ್ರೆ ಅಕ್ಕಿ ಕಡುಬು.
ಹ್ಞೂ ಹ್ಞೂ
ಹೆಂಗೆ ಮಾಡಿದ್ರು ಉಂಡ್ಗಡಬು ಸೇಮ, ಟೇಸ್ಟ್ ಅಷ್ಟೇ ಸ್ವಲ್ಪ ಚೇಂಜ್ ಆಗ್ಬೋದು ಅಷ್ಟೇ.
ಉಂಡ್ಗಡಬ
ಅಕ್ಕಿದು ಜೋಳದ ಸೇಮ್ ಆಕತಿ. ಆಮೇಲೆ ಹಾಂ, ಹೆಲ್ತಿ ಫುಡ್ ಡಯಟ್ ಮಾಡೋರ್ಗೆ ಅನ್ಕ್ಯಾರ ಇನ್ನೂ ಭಾಳ ಅಂದ್ರೆ ಭಾಳ ಮಸ್ತ್ ನೋಡಿದ್ದು.
ಹೆಲ್ದಿ ಫುಡ್. ಹ್ಞೂ ಹಿಂಗೆ ಎಣ್ಣೆ ಹಚ್ಕೊಂಡು ಹಚ್ಕೊಂಡು ದುಂಡಗ ಮಾಡಿ ಕಟ್ಬೇಕಲ್ಲ ಆಂಟಿ ಇವನ್ನ.
ಹ್ಞೂ ಹ್ಞೂ ಅಗದಿ ದೊಡ್ಡೂ ಅಲ್ಲ, ಅದು ಸಣ್ಣವೂ ಅಲ್ಲ, ಮೀಡಿಯಮ್ ಸೈಜ್ ಮಾಡ್ಬೇಕು ನೋಡುವ.
ಹ್ಞೂ ಹ್ಞೂ ಅಲ್ಲೆಲ್ಲ ಮುಕ್ಕರು ತಿನ್ಬೋದು.
ಈಗ ಜೋಳದ ರೊಟ್ಟಿ ಬಡಕ್ಕೆ ಬರ್ತಿರಂಗಿಲ್ಲ ಅಲ್ಲಿ ಕೆಲವೊಬ್ರಿಗೆ. ಹಿಂಗೆ ಉಂಡ್ಗಡ ಮಾಡ್ಕೊಂಡು ತಿಂದ್ರೆ ಸೇಮ್ ಟೇಸ್ಟ್, ಏನು ಬದ್ಲಿರಂಗಿಲ್ಲ ನೋಡಿದ್ರಾಗ.
ಹೌದು ನೋಡಿ ಆಂಟಿ.
ಒಡಪು ಹೇಳ ಮಾದೇವಿ ಒಂದು.
ಓಡಪ್ಪ ಆಂಟಿ,
ಹಾಂ, ನಮ್ಮ ಉತ್ತರ ಕರ್ನಾಟಕಕ್ಕೆ ಸ್ಪೆಷಲ್ ನೈ ಒಡಪು.
ಓಡಪ್ಪು ಬರ್ಬೇಕಲ್ಲಿವ ಆಂಟಿ ನಮಗೆ.
ಏಯ್ ಬರ್ತಾ ತಗೋ, ಸಣ್ಣದೊಂದು ಹೇಳು, ಎಲ್ಲರಿಗೂ ಕಲ್ಕೊಂತಾರೆ. ನಮ್ಮ ಉತ್ತರ ಕರ್ನಾಟಕದ ಒಡಪು ಅಂದ್ರೆ ಭಾಳ ಇಷ್ಟಪಡ್ತಿರ್ತಾರೆ ಎಲ್ಲರೂ.
ಹೌದಾ ಆಂಟಿ, ನಮಗೆ ಬರ್ಬೇಕಲ್ಲಿವ, ನೀವೆಲ್ಲ ಹೇಳ್ತಿದ್ರಿ.
ಇಲ್ಲ ತಗೋ, ಒಂದು ಸಣ್ಣದು ಹೇಳ ಬರ್ತಾವ. ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಯಾರು ಬರಂಗಿಲ್ಲ ಅಂದ್ರೂ ಒಂದು ಸಣ್ಣದರ ಕಲ್ತಾ ಬಿಟ್ಟಿರ್ತಾರ.
ಹೌದು
ಗಂಡನ ಹೆಸರು ಒಡಪು ಹಚ್ಚಿ ಹೇಳೋದ್ರ ಮಜಾನ ಬೇರೆ. ಅದನ್ನ ಕೇಳಾಕಂತನ ಒಂದು ಕಾರ್ಯದ ಮಂದಿ ಎಲ್ಲ ಕುಂತಿರ್ತೈತಿ.
ಹೌದ್ರಿ, ಅದಕ್ಕೆ ಕುಂತಿರ್ತೇನ್ರಿ.
ಕರೆನ ಅದು ನೋಡಿದಿಲ್ಲ, ಆರತಿ ಮಾಡಕ್ಕೆ ಯಾರು ಬರ್ತಾರ ಅವ್ರ ಮಣಿ ಎಲ್ಲ ತಕೊಂತ ನಿಂತು ಬಿಡ್ತಾರೆ ಕೆಳಗೆ ಆರತಿ ಇಡು ಮಣಿನ.
ಹ್ಞೂ ಹೌದು ನೋಡ್ರಿ. ಏನು ಮಾಡಿದ್ರಿ ಈಗ, ನಾನು ಹೇಳೋದೇ ಇಲ್ಲಲ್ರಿ ಮತ್ತೆ.
ಒಂದು ಸಣ್ಣದು ಹೇಳ ಬರ್ತಿರ್ತೈತಿ.
ಶ್ರೀಕೃಷ್ಣನ ಬೆನ್ನ ಮೇಲಿರುವುದು ಬಂಗಾರದ ಮಚ್ಚೆ.
ಹ್ಞೂ
ನೀಲಕಂಠ ಗೌಡ ಹೆಸರು ಹೇಳ್ತಾನ್ರಿ.
ಕನ್ನಡದಲ್ಲಿ ಸ್ವಚ್ಛ.
ರೆಡಿ ಆದ ಅಮ್ಮದೇವಿ.
ಹೆಸರು ಬಂದಾಬಿಟ್ಟತ್ತಲ್ಲ ಆಂಟಿ.
ನೀರು ಹೆಸ್ರು ಬಂದತ್ತಲ್ಲ, ಪಟ ಪಟ ಹಾಕಿಬಿಡಿ ಇವನು.
ಒಂದು ಹತ್ಕೋಬಾರ್ದಂತ ಎಣ್ಣೆ ಬಿಟ್ಟಿರ್ತೈತಿ ನೋಡಿ ಇದಕ್ಕೆ.
ಹಾಂ, ಅಂಟು.
ಅದಕ್ಕೂ ಹಾಕೈತಿ ಎಣ್ಣೆ ಹಿಟ್ನ್ಯಾಗ.
ಹ್ಞೂ ಹ್ಞೂ ಇಲ್ಕಂದ್ರೆ ಅಂಟ್ಕೊಂತಾವ ಅಂತ ಹೇಳಿ.
ಇದಕ್ಕೂ ಹಾಕಿ. ಈ ಹಿಟ್ಟು ತಿರ್ಕೊಂಡಿಂದ ಮತ್ತೆ ಇವನ್ನ ಕುದಿಸ್ತಾರ್ರಿ?
ಅಂದ್ರ ತಡಿತಾವು ಅನ್ನೋ ಸಂಬಂಧ ಕುದಿಸಿದ್ರ ತಡಿತಾವು. ಹಂಗ ಇಟ್ರ ದೌಡ್ನ ಹಳಸ್ಬಿಡ್ತಾವು.
ಸಾಕು.
ಹ್ಞೂ ಬರೀ ಜಿಗಟ್ ತಿಂದಂಗೆ ಆಕತಿ ಇವನ್ ತಿಂದ್ರೆ.
ಹ್ಮ್
ಈಗ ಇವಂದ ಬೇಯಿಸಿದ್ರೆ ಮತ್ತೆ ಬಾಯಾಗ ರುಚಿ ಬರ್ತೈತೆ ಅದು.
ರುಚಿ ಬರ್ತೈತಿ.
ಈಗ ಒಂದು ಸ್ವಲ್ಪ ಒಂದು 2 ನಿಮಿಷ ಕುದೀಲಿ, ಭಾಳ ತಿನ್ ಕುದಿಯಾಕ ಬೇಕಾಗಿಲ್ಲ ಇದು. ಕುದಿಯಾಕತ್ತಾವ ಮದೇವಿ ಇವು, ಹೊಳಾಡ್ಸ್ಬಿ.
ಹ್ಮ್
ಹಿಂಗೆ ಮ್ಯಾಲೆ ಬಂದ್ವು ಅಂದ್ರೆ ಕುದ್ಕೋಂತ ಬೆಂದಾವ ಅಂದಂಗೆ ಈಗ ಅವು.
ಹ್ಮ್
ನೀರಿನ ಮ್ಯಾಲೆ ತಿರಾಡಕತ್ತಾವ ಅಂದ್ರೆ ತೆಗೆದು ಬಿಡು, ಹೊಡಿತಾವ.
ಹ್ಮ್
ಇದಕ್ಕೆ ಭಾಳ ಕುದ್ರ ಒಡೆದು ಹೊಡಿತಾವ ಮತ್ತವು.
ಹ್ಮ್
ಹ್ಞೂ ಭಾಳ ತನ ಕುದಿಬಾರ್ದವು. ಲಾಸ್ಟ್ನೇ ಒಬ್ಬಿ ಆತ ಮದೇವಿ.
ಆತು ನೋಡಿ.
ಹ್ಞೂ ಒಗ್ಗರಣೆ ಹಾಕಿಬಿಡಿ ಪಟ.
ಆಂಟಿ, ಇದಕ್ಕೆ ಒಗ್ಗರಣೆ ಹಾಕೊಂಡ್ಬಿಡ್ತಾನೆ ನೋಡ್ರಿ.
ಹ್ಞೂ ಉಂಡ್ಗಡ್ಬಿ ಒಗ್ಗರಣೆನ್ವಾ ಈಗಿದೆ? ಹಾಂ
ಒಂದ್ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋಬೇಕ್ರಿ.
ಹಾಂ
ಸಾಸ್ವಿ ಆಂಟಿ,
ಹಾಂ
ಕರ್ಬೇವು,
ಹಾಂ
ಇದು ಅಲ್ಲ ಬೆಳ್ಳುಳ್ಳಿ, ಖಾರ,
ಜೀರಿಗೆ ಎಲ್ಲ ಹಾಕಿದ ಖಾರ.
ಜೀರಿಗೆಲ್ಲ ಹಾಕಿದ್ದು ನೋಡ್ರಿ ಇದು.
ಹ್ಞೂ
ಉಳ್ಳಾಗಡ್ಡಿ ಹಾಕೋತ ನೋಡಂಟಿ.
ಹ್ಞೂ
ಆಂಟಿ, ಇದು ಸಬ್ಬಸ್ಗಿ ನೋಡ್ರಿ.
ಓ ಹಾಂ
ಈಗ ಹಾಕಿ ಇದನ್ನ
ಪಲ್ಯ ತಾಳಿಸ್ಬಿಡೋದು.
ಕರೆಕ್ಟ್ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನ್ರಿ.
ಹ್ಞೂ ಹಾಂ
ಈಗ ಉಂಡ್ಗಡ್ಡಿಗೂ ಹಾಕಿರ್ತತಿ, ನೋಡ್ಕೊಂಡು ಹಾಕೊಂಡ್ರಿ. ಅರ್ಶಿನ ಪುಡಿ ರೀ,
ಹ್ಞೂ
ಬೆಲ್ಲ ಆಂಟಿ,
ಹಾಂ
ಚಂದಂಗ ಮಿಕ್ಸ್ ಮಾಡಿಬಿಡೋಣ್ರಿ ಅದನ್ನ.
ಹ್ಞೂ
ಬಾಯ್ ಮುಚ್ತೀನಿ ಇದ್ರದ್ದು ಕುದಿಯಾಕ.
ಪಲ್ಯ ರೆಡಿ ಆತನ ಮದೇವಿ ಇದು?
ಹಾಂ, ರೆಡಿ ಆಯ್ತು ನೋಡಿ.
ಇನ್ನು ಉಂಡ್ಗಡಬು ಹಾಕ್ಬಿಡ್ತೀಯಾ?
ಹ್ಞೂ, ಹೊಡಿತೀನಿ.
ತಗೋ. ಎಷ್ಟು ಮಸ್ತ್ ಕಾಣಕತ್ತ ನೋಡುವ ಅವು.
ಹ್ಞೂ,
ಮಿಕ್ಸ್ ಮಾಡಿದ್ದಾತ ಮದೇವಿ?
ಆಯ್ತು ನೋಡಿ.
ಕೊತ್ತಂಬರಿ ಒಂದಿಟ್ಟು ಹಾಕ್ಬಿಡು ಅದಕ್ಕೆ.
ಸಬ್ಬಸ್ಗಿನ ಮಸ್ತ್ ಘಮ ಅನ್ನತೈತಿ.
ನೋಡಿದ್ರೆ ನಾ ಬಾಯಾಗ ನೀರು ಬರ್ಬೇಕು, ಹಂಗೆ ಆದತಿ.
ಹ್ಞೂ, ಕೊತ್ತಂಬರಿ ಅಂತೂ ಗಿಚ್ಚಾತ್ ಬಿಡ್ರಿ ಅದಕ್ಕೆ. ಅದು ಕರೆಕ್ಟಾಗಿ ಆಗ್ಬೇಕು.
ಇಳಿ ಬಿಡು ಇನ್ನು ಅದನ್ನು. ಅನ್ನ ಒಂದು ಒಗ್ಗರಣೆ ಹಾಕೋಣಂತ.
ಅನ್ನಕ್ಕೊಂದು ಒಗ್ಗರಣೆ ಹಾಕ್ಬಿಡ್ತೇನೆ ನೋಡ್ರಿ.
ಹಾಕ್ವಾ.
ಎಣ್ಣೆ ನೋಡ್ರಿ. ಕಂಟಿ, ಇದಕ್ಕೂ ಎಣ್ಣೆ ಜಾಸ್ತಿ ಬೇಕಂಟಿ.
ಹ್ಞೂ
ಇದಕ್ಕೂ ಸಾಸ್ವಿ ಜೀರಿಗೆ ಒಗ್ಗರಣೆ.
ಹ್ಞೂ
ಶೇಂಗಾ ಕಾಳು ಹಾಕ್ತೇನೆ ನೋಡ್ರಿ.
ಹ್ಞೂ
ಒಂದೆರಡ ಉದ್ದಿನ ಬೇಳೆ ಹಾಕ್ಕೊಂಡ್ರಿ. ಕ್ರಿಸ್ಪಿ ಆಗಲಿ ಎಣ್ಣೆ ಒಳಗೆ.
ಕೆಂಪಾಗಬೇಕಲ್ಲ?
ಉಳ್ಳಾಗಡ್ಡಿದು ಹಾಕೋಣ ಆಂಟಿ.
ಹಾಂ, ಕೆಂಪಾದ ತಗೋ ಅವು.
ಮತ್ತೆ ಕರಿಬೇವು ಹಾಕಿ ನೋಡಿ.
ಹ್ಞೂ
ಖಾರ,
ಹ್ಞೂ
ಉಳ್ಳಾಗಡ್ಡಿ
ಹ್ಞೂ
ಇದನ್ನು ಎಣ್ಣೆಗ ಹಾಕಿ
ಹ್ಞೂ ತಳಿಸಿಬಿಡು.
ಇದು ಮಾಡ್ಬೇಕು, ಕಳಿಸ್ಬಿಡ್ಬೇಕು ನೋಡ್ರಿ.
ಇವತ್ತೇನು ಮಸ್ತ್ ಬಿಡುವ ಊಟ.
ಹಾಂ, ಭರ್ಜರಿ. ಯಾರಾರ ಸಬ್ಬಸ್ಗಿ ಡೈರೆಕ್ಟ್ ತಿನ್ನಾಕ ಇಷ್ಟ ಪಡ್ತಿರಂಗಿಲ್ಲಲ್ಲ, ಈ ರೀತಿ ಮಾಡಿಕೊಟ್ರ ಅನ್ನದೊಳಗೆ ಈ ಟೈಪ್ ಉಂಡಗಡಬೊಳಗೆ ಮಸ್ತ್ ಖುಷಿ ಪಟ್ಟು ತಿಂತಾರ ನೋಡ್ರಿ ಆಂಟಿ.
ಹಾಂ ಹಾಂ, ಹೌದು ನೋಡುವ.
ಯಾಕಂದ್ರೆ ಒಬ್ಬೊಬ್ರು ಡೈರೆಕ್ಟ್ ಪಲ್ಯ ತಿನ್ನಾಕ ಇಷ್ಟ ಪಡ್ತಿರಂಗಿಲ್ಲ.
ಹ್ಞೂ
ಅದ್ರದ್ದು ಸ್ಮೆಲ್ ಭಾರಿ ಸೆಳಿತಿರ್ತೈತೆ ನೋಡಂಟಿ ಮನುಷ್ಯರ್ನ.
ಹ್ಞೂ
ಉಪ್ಪು
ರುಚಿಗೆ ತಕ್ಕಷ್ಟು ಉಪ್ಪು.
ಆಂಟಿ ಮೇನ್ ಇದ್ರೊಳಗೆ ಇದ ನೋಡ್ರಿ ಗುರೆಳ್ ಪುಡಿ.
ಹ್ಞೂ ಗುರೆಳ್ಳು ಪುಡಿ.
ಮಸ್ತ್ ಕಾಂಬಿನೇಷನ್ ಆಗಿರ್ತತೆ ಇದು.
ಹ್ಞೂ
ಸ್ವಲ್ಪ ಬೆಲ್ಲ ಹಾಕ್ಬೇಕ್ರಿ.
ಹ್ಞೂ
ಇದಕ್ಕ ಅರ್ಶಿನ ಹಾಕಿದ್ರು ನಡಿತೈತ್ರಿ, ನಾವೇನು ಅರ್ಶಿನ ಹಾಕೋದ್ ಬೇಡ.
ಹ್ಞೂ
ಯಾಕಂದ್ರ ಸಬ್ಬಸ್ಗಿ ಹಸ್ರು ಹಸ್ರಾಗಿ ಆ ಬಿಳಿ ಅನ್ನದ ಜೊತೆ ಕಾಂಬಿನೇಷನ್ ಮಸ್ತ್ ಆಕತೆ.
ಹ್ಞೂ
ಹಂಗ ಮಾಡೋಣ.
ಹೌದು ನೋಡು, ಗುರಾಳ್ ಪುಡಿ ಹಾಕಿರೋದಕ್ಕೂ ಆಮೇಲೆ ಹಚ್ಚಂದ ಹಸಿರು ಕಲರಿಂದ ಸಬ್ಬಸ್ಗೆ ಪಲ್ಯಕ್ಕೆ ಬಿಳಿ ಅನ್ನಕ್ಕೆ ಮಸ್ತ್ ಕಾಣ್ತೈತೆ ನೋಡುವ.
ಹಾ
ಇದು ನೋಡಾಕ ಒಂಥರ ಅಟ್ರಾಕ್ಟಿವ್ ಅನಿಸ್ಬಿಡ್ತೈತಿ ಮಕ್ಕಳಿಗೆಲ್ಲ ತಿನ್ನಾಕ ಏನೋ ಮಸ್ತ್ ಐತಲ್ಲ ಇದು ಅನ್ನೋ ಹಂಗೆ ಅನ್ಸ್ಬಿಡ್ತೈತಿ.
ಅನಿಸ್ತೈತಿ. ಅನ್ನ ಹಾಕ್ಲೆ ಆಂಟಿ, ಅನ್ನ ಒಂದು ಹಾಕಿ ಮಿಕ್ಸ್ ಮಾಡಿಬಿಡ್ತೇನೆ ನೋಡ್ರಿ.
ಅನ್ನ ಹಾಕಿಬಿಡು. ಹಾಂ ಹ್ಞೂ ಹ್ಞೂ
ಅನ್ನನೂ ಮಸ್ತ್ ಆಗೈತೆ ನೋಡಂಟಿ, ಉದುರು ಉದುರು ಬಂದೈತಿ.
ಉದೂರಾಗಿ ಭಾರಿ ಆಗೈತಲ್ಲ, ಎಷ್ಟೆಲ್ಲ ಮಸ್ತ್ ಕಾಣಕತ್ ನೋಡಮ್ಮ ದೇವಿ ಅದು.
ಹಾ ನೋಡಂಟಿ, ಈಗ ಗುರೆಳ್ಳು ಪುಡಿ, ಉಳ್ಳಾಗಡ್ಡಿ, ಸಬ್ಬಸ್ಗಿ, ಕರಿಬೇವು, ಶೇಂಗಾ ಕಾಳು ಈ ಟೈಪ್ ಎಲ್ಲ ಕಟ್ಬುತ್ತಿ ಮಾಡ್ಬೇಕು ನೋಡಂಟಿ ಹಿಂಗ.
ಹಾಂ ಹ್ಞೂ ಹಾಂ ಎಲ್ಲಾರು ಹೊಂಟಾಗ ಕಟ್ಟಾಕ ಬುತ್ತಿ ಮಾಡಿದ್ರೆ ಮಸ್ತ್ ಆಕತಿ ಇನ್ನೇನು.
ಆಂಟಿ ಲಾಸ್ಟಿಗೆ ಒಂದಿಟ ಹುಳಿ ಹಿಂಡ್ಬಿಡ್ತಾನೆ ನೋಡ್ರಿ ಅದಕ್ಕೆ ನಿಂಬೆ ಹಣ್ಣು.
ಹಾಂ ಹ್ಞೂ ನಿಂಬೆಹಣ್ಣು ಒಂದು ಅರ್ಧ ಹೊಳಕಿ ನಿಂಬೆಹಣ್ಣು ಚಲೋ ಹೊತ್ನ್ಯಾಗ ಹಿಂಡ್ವಾ.
ಮಸ್ತ್ ಘಮ ಘಮ ಅನ್ನಕತ್ ನೋಡ್ರಿ ಸಬ್ಬಸ್ಗಿದು.
ಹೌದು, ಮಸಾಲೆ ಬೇಡ ಏನು ಬೇಡ, ಹಿಂಗೆ ಮಸ್ತ್ ಆಕತ್ ನೋಡ ಅನ್ನಿದು.
ಮಸ್ತ್ ಆಕತ್.
ಹ್ಞೂ
ಇನ್ನೊಂದು ಐತ್ ನೋಡ್ರಿ ಇದಕ್ಕೆ, ಇದೊಂದು ಹಾಕ್ಬಿಡೋಣ. ಕೊತ್ತಂಬರಿ ಒಂದು ಹಾಕ್ಬಿಡೋಣ್ರಿ.
ಏನು ಅದು ಕೊತ್ತಂಬರಿ. ಹಾಂ, ಅದನ್ನು ಹಾಕಿದ್ರೆ ಮಸ್ತ್ ಮತ್ತಿಟ ಘಮ ಘಮ. ಯಾವ ಮಸಾಲೆ ಬೇಡ, ಯಾವ ಚಕ್ಕೆ ಲವಂಗ ಏಲಕ್ಕಿ ಯಾವ ಬೇಡ.
ಅದು ಬೇಡ, ಹೊಳ್ಳಿ ಮಕ್ಕಳಾತು ದೊಡ್ಡಾರಾತು ಸಿಂಪಲ್ ಆಗಿ ಟೇಸ್ಟಿಯಾಗಿ ಮಾಡುವಂಥ ರೆಸಿಪಿ ನೋಡ್ರಿ.
ಹ್ಞೂ ರೆಡಿ ಆತನಿಗಿದು. ಹ್ಞೂ ಇಳ್ಕೊಂಬಿಡು ಅದನ್ನು, ಎಡಿ ಮಾಡೋಣ ಅಂತ ಬಡ ಬಡ. ಹ್ಞೂ
ಆಂಟಿ ಆತಲ್ಲ, ರೆಡಿ ಆತ್ ನೋಡ್ರಿ.
ಹಾಂ, ಎಲ್ಲ ರೆಡಿ ಆತು ಬಡ ಬಡ. ಹೇಗಲ್ಲ ಒಂದು ಅಳಿ ಎರಡು ಎಷ್ಟು ಮಸ್ತ್ ಕಾಣಕತ್ತಾವ ಇವು.
ಹೇಗೆ
ಎಡಿ ಒಂದು ಮಾಡಿಬಿಡು ಬಡ ಬಡ.
ಆಂಟಿ?
ಹ್ಞೂ
ನಾವು ಹೊಲಕ್ಕೆ ಬರಾಕತ್ತ ದೇವ್ರಿಗೆ ವೆರೈಟಿ ವೆರೈಟಿ ಅಡ್ಗೆ ಮಾಡಾಕತ್ತೀವಿ ನೋಡ್ರಿ.
<laughs> ಸುತ್ತಮುತ್ತಲು ಇರುವಂಥ ದೇವ್ರಿಗೆ ಎಡಿ ಮಾಡಿದ್ರೆ ಭಾಳ ಶ್ರೇಷ್ಠವಾದ. ಎಡಿ ಮಾಡಕತ್ತೇನು ಮಾದೇವಿ?
ಎಡಿ ಮಾಡಾಕತ್ತ ನೋಡ್ರಿ ಆಂಟಿ.
ಗವಿಕಲ್ಲಪ್ಪಜ್ಜಗ, ಕರೆಮ್ಮಗ, ಆಮೇಲೆ ಉಡ್ಸಮ್ಮಗ, ಶಿವಳ್ಳಿ ದುರ್ಗಮ್ಮಗ, ಬಾಣತೆಮ್ಮಗ, ಆಮೇಲೆ ಗಾಳಿ ದೇವ, ಮಳೆದೇವ, ಭೂಮಿ ತಾಯಿ ಎಲ್ಲರಿಗೂ ಎಡಿ ಮಾಡು.
ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲಾ ಉಂಡಗಡಬು ಸಬ್ಬಸ್ಗಿ ಹಾಕಿದ್ದೆ ಮತ್ತು sabbasige anna ರೆಡಿ ಆಗೈತ್ರಿ.
ಫ್ರೆಂಡ್ಸ್ ರೆಡಿ ಆಗ್ಯಾವ ನೋಡ್ರಿ. ಸಬ್ಬಸಿಗೆ ಉಂಡ್ಗಡ್ಬು, ಮಸಾಲ ಉಂಡ್ಗಡ್ಬು ಇವು. ಆಮೇಲೆ sabbasige anna ಯಾವ ರೀತಿ ಅನ್ನಿಸ್ತು ನೋಡಿದ್ರಲ್ಲ ವಿಡಿಯೋನ, ನಿಮಗೆ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತೋರ್ಸೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ.
ಯಾರಿಗೆಲ್ಲ ಈ ರೆಸಿಪಿ ಗೊತ್ತಿಲ್ಲಲ್ಲ, ಒಂದ್ಸರಿ ಟ್ರೈ ಮಾಡಿರಿ. ಇದು ಹೆಲ್ತಿ ಫುಡ್, ಡಯಟ್ ಫುಡ್. ಯಾವುದೇ ರೀತಿ ಗಿಡ ಎಣ್ಣೆ ಯೂಸ್ ಮಾಡಿ ಮಾಡುವಂಥದ್ದು ಅಲ್ಲ. ನಿಮ್ಗೆ ಈ ರೀತಿ ಒಂದ್ಸರಿ ನೋಡಿಕೊಂಡು ಟ್ರೈ ಮಾಡಿ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಇರ್ತಾವೆ. ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಹೇಳಿ ಅಂದ್ಕೊಂಡೇವಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ.
ಊಟ ಮಾಡೋಣ. ಹೆಂಗಾಗೈತ್ರಿ ಅತ್ತಿಯಾರ?
ಚಲೋ ಆಗೈತ್ವ,
ಚಲೋ ಆಗ್ಯಾವ?
ಚಲೋ ಆಗಿ.
ಹಾ, ಸಬ್ಬಸ್ಗಿ ಫ್ಲೇವರ್ ಏನು ಮಸ್ತ್ ಬರತ್ತವ ಆಂಟಿ.
ಹೌದು, ಹೆಂಗಾಗ್ಯಾವ?
ಚಲೋ ಆಗ್ಯಾವ.
ಚಲೋ ಆಗ್ಯಾವ? ಹಲ್ಲಿಲ್ದೆ ಇರೋರ್ಗೆ ಏನ್ಕೇರ್ ಮಸ್ತ್ ಅಲ್ಲ?
ಮಸ್ತ್.
ಸಬ್ಬಸ್ಗಿ ಅನ್ನದ್ದು
ಸಬ್ಬಸಿಗೆ ಅನ್ನ ಹೆಂಗೈತೆ ನೋಡಮ್ಮ ಅದೇ.
ಈಗ ನೋಡೇ ಬಿಡ್ರ. ಇದು ಟೇಸ್ಟ್ ಭಾರಿ ಆಗೈತೆ ಆಂಟಿ, ಮಸ್ತ್ ಆಗೈತಿ.
ಹ್ಞೂ.